ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಂತೋಷ್. ನಾವಿವತ್ತು ರಂಗವಿಲಾಸ್ ಬಂಗಲೆಯ ಕೊಲೆಗಳನ್ನ ಮೂರನೇ ಎಪಿಸೋಡಲ್ಲಿದ್ದೇವೆ. ನಾನು ಲಾಸ್ಟ್ ಎಪಿಸೋಡಲ್ಲಿ ನಿಮಗೆ ಹೇಳಿದ್ದೆ, ಪೊಲೀಸರಿಗೆ ಒಂದು ಕ್ಲೂ ಸಿಗತ್ತೆ, ಆ ಕ್ಲೂ ಇಂದ ಈ ಕೇಸ್ ಮುಗಿಯೋ ಹಂತಕ್ಕೆ ಬರುತ್ತೆ ಅಂತೇಳಿ. ಏನಿರ್ಬೋದು ಆ ಕ್ಲೂ, ಯಾರಿಗೆ ಸಿಗತ್ತೆ, ಇದನ್ನ ನಾವು ಈ ಎಪಿಸೋಡಲ್ಲಿ ನೋಡ್ತಾ ಹೋಗೋಣ. ಅವತ್ತು ರಾತ್ರಿ ನಾರ್ಮಲ್ ನೈಟ್ ಬೀಟ್ಸ್ ಪೊಲೀಸರು ಈ ಶೇಷಾದ್ರಿಪುರಂ ಭಾಗದಲ್ಲಿ ನೈಟ್ ಬೀಟ್ಸ್ ಹಾಕ್ತಾ ಇರ್ತಾರೆ. ಮೂರು ಜನ ಇರ್ತಾರೆ ಪೊಲೀಸರು. ಅದರಲ್ಲಿ ಒಬ್ಬರು ವೇದಗಿರಿ, ಮತ್ತು ಇನ್ನೊಬ್ರು ಕುದೂಸ್, ಮತ್ತು ಇನ್ನೊಬ್ರು ಪೇದೆ. ಸೊ ಹಾಗೆ ಇವರು ನೈಟ್ ರೌಂಡ್ಸಲ್ಲಿರುವಾಗ ಅವ್ರ ಕಣ್ಣಿಗೆ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಅನುಮಾನಾಸ್ಪದವಾಗಿ ಕಾಣಿಸ್ತಾನೆ. ಅವ್ರು ಕಾಣಿಸ್ತಿದ್ದಾಗೆ ಯಾರೇ ಆದರೂ ಅಷ್ಟು ರಾತ್ರಿಯಲ್ಲಿ ಪೊಲೀಸರ ಕೆಲಸನೇ ತನಿಖೆ ಮಾಡೋದು, ಏನು ಯಾರಪ್ಪ ನೀನು, ಏನು ಎತ್ತ ಅಂತ ವಿಚಾರಿಸೋದು. ಹಾಗೆ ವಿಚಾರಿಸ್ಲಿಕ್ಕೆ ಅಂತೇಳಿ ಅವನ ಹತ್ರ ಹೋದಾಗ ಅವನ ಕೈಯಲ್ಲಿ ಒಂದು ಬ್ಯಾಗ್ ಕಾಣಿಸುತ್ತೆ ಪೊಲೀಸರಿಗೆ. ಆ ಬ್ಯಾಗನ್ನು ನೋಡ್ತಿದ್ದಾಗೆ ಕುದೂಸಿಗೆ ಯಾಕೋ ಒಂದು ಸ್ವಲ್ಪ ಅನುಮಾನ ಬರುತ್ತೆ. ಏಯ್ ನಿಂತ್ಕೊಳ್ಳೋ ಅಂತ ಹೇಳ್ತಿದ್ದಾಗೆ ಆ ಕಳ್ಳ ಅಲ್ಲಿಂದ ಓಡ್ಲಿಕ್ಕೆ ಶುರು ಮಾಡ್ತಾನೆ. ಆದರೆ ನಮ್ಮ ಈ ಕುದೂಸ್ ಅವರಿದಾರಲ್ಲ, ಅವರು ಸೆಲೆಕ್ಟ್ ಆಗಿದ್ದೇ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಈ ಸ್ಪೋರ್ಟ್ಸ್ ಕೋಟಾದಿಂದ. ಅವರು ಒಳ್ಳೆ ಮ್ಯಾರಥಾನ್ ರನ್ನರ್. ಸೊ ಅವ್ರ ಕೈಗೆ ಈ ಕಳ್ಳ ಸಿಕ್ಬೀಳ್ದೆ ಇರೋದಿಲ್ಲ. ಅವರು ತುಂಬ ಫಾಸ್ಟಾಗಿ ಓಡ್ಬಿಟ್ಟು ಈ ಕಳ್ಳನ ಹಿಡ್ಕೊಳ್ತಾರೆ. ಹಿಡ್ಕೊಂಡ್ಬಿಟ್ಟು ಬಂದು ಯಾಕೆ ಓಡ್ತಾ ಇದೆಯಾ, ಏನಕ್ಕೆ ಅಂತ ಕೇಳಿದಾಗ ಅವನೇನೂ ಮಾತಾಡೋದಿಲ್ಲ. ಹಾಗೆ ಅವನ ಬ್ಯಾಗ್ನ ಚೆಕ್ ಮಾಡಿದಾಗ ಅವರಿಗೊಂದು ಆಶ್ಚರ್ಯ ಕಾದಿತ್ತು. ಆ ಬ್ಯಾಗಲ್ಲಿ ಈ ಮನೆ ಕಳ್ತನ ಮಾಡೋದಕ್ಕೆ ಏನೇನು ಉಪಯೋಗಿಸ್ತಾರೆ, ಆ ರಾಡ್ಗಳು ಮತ್ತು ಬೀಗ ತೆಗಿಯೋದಕ್ಕೆ ಏನೇನು ಉಪಯೋಗಿಸ್ತಾರೆ, ಆ ಎಲ್ಲ ಐಟಮ್ಗಳು ಅವನ ಬ್ಯಾಗಲ್ಲಿ ಕಾಣಿಸ್ತು. ಈ ಕಾಣಿಸ್ತಿದ ಕೂಡಲೇ ಇವರು ಅವನನ್ನು ಸೀದಾ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಶಿವಚರಣ್ ಸಿಂಗ್ ಅವರು ಬಂದು, ಯಾರ್ರೀ ಇವನು, ಏನಾಗಿದೆ ಅಂತ ಹೇಳಿ ಕೇಳ್ತಾರೆ. ಅವನು, ಸರ್ ಇವನು ಕಳ್ಳ, ನಿನ್ನೆ ಕದಿಯೋದಕ್ಕೆ ಸ್ಕೆಚ್ ಹಾಕ್ತಾ ಇದ್ದ, ಆವಾಗಲೇ ನಾವು ಇವನನ್ನು ಹಿಡ್ಕೊಂಡಿದ್ದೀವಿ ಅಂತೇಳಿ. ಆಗ ಶಿವಚರಣ್ ಸಿಂಗ್ ಅವರು ಈಗ ಇವನನ್ನ ಕಳ್ಳನನ್ನ ಮಾತಾಡಿಸ್ತಾರೆ, ಯಾರಪ್ಪ ನೀನು, ಎಲ್ಲಿಂದ ಬಂದ್ಯಾ ಅಂತೇಳಿ. ಆಗ ಅವನು ಹೇಳ್ತಾನೆ, ನನ್ನ ಹೆಸರು ಚೆನ್ನ ಸರ್, ನಾನು ಹಳ್ಳಿ ಹುಡುಗ, ನಾನು ಕೆಲಸ ಮಾಡ್ಕೊಂಡಿರೋದು, ನಾನು ಕಳ್ಳ ಅಲ್ಲ ಅಂತೇಳಿ. ಆಗ ಶಿವಚರಣ್ ಸಿಂಗ್ ಅದೇ ಒಂದು ತಮಾಷೆಯಲ್ಲಿ, ಏ ಏನ್ರಿ ಕಳ್ಳನ ಇಟ್ಕೊಂಬಂದ್ರಿ ಅಂದರೆ ಚೆನ್ನಾಗಿ ಇಟ್ಕೊಂಬಂದಿದ್ರಲ್ಲ ಅಂತೇಳಿ. ಹಾಂ, ಈ ತಮಾಷೆ ಎಲ್ಲ ಇರಲಿ. ಹಾಗೆ ಶಿವಚರಣ್ ಸಿಂಗ್ ಅವನಿಗೆ ತನಿಖೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಎಲ್ಲಿ ಹೋಗಿದ್ಯಾ, ಎಲ್ಲಿ ಕದಿಯಕ್ಕೆ ಹೋಗಿದ್ಯಾ, ಏನಿತ್ತು ಅಂತ ಹೇಳಿ.
ಸೊ ಹಾಗೆ ಕೇಳ್ತಾ ಇರೋ ಟೈಮಲ್ಲಿ ಈ ಬ್ಯಾಗ್ನ ಅವರು ಕೂಡ ಚೆಕ್ ಮಾಡ್ತಾರೆ. ಅವರು ಕೂಡ ಚೆಕ್ ಮಾಡಿದಾಗ ಅವರಿಗೆ ಈ ಮನೆ ಕಳ್ಳತನಕ್ಕೆ ಉಪಯೋಗಿಸ್ತಿದ್ದಂಥ ರಾಡ್ ಮತ್ತು ಉಳ್ದೆಲ್ಲ ಐಟಮ್ಗಳು ಹೊಸದಾಗಿ ಮಾಡಿಸಿದ ರೀತಿ ಇರುತ್ತೆ. ಅವರಿಗೆ ತಲೆಯಲ್ಲಿ ಒಂದು ಸ್ಟ್ರೈಕ್ ಆಗತ್ತೆ. ಅದೇನಂತ ಅಂದರೆ, ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರ ಮನೆಯಲ್ಲಿ ಸಿಕ್ಕಂಥ ಮನೆ ದರೋಡೆ ಮಾಡಲಿಕ್ಕೆ ಉಪಯೋಗಿಸಿದ ವಸ್ತುಗಳು ಕೂಡ ಹೊಸದಾಗಿ ಮಾಡಿಸಿದ್ದಂಥವು. ಹಾಗೆ ಇವರು ಯಾಕೋ ಡೌಟ್ ಬಂದು ಬಿ ಪಿ ರೇವಣ್ಣನವರಿಗೆ ಕಾಲ್ ಮಾಡ್ತಾರೆ. ಸರ್, ಇಲ್ಲಿ ಒಬ್ಬ ಕಳ್ಳ ಸಿಕ್ಕಾಕೊಂಡಿದ್ದಾನೆ, ಅವನ ಹತ್ರ ಇರೋ ವಸ್ತುಗಳು ಎಲ್ಲ ಹೊಸದಾಗಿ ಮಾಡಿಸಿದವು, ಸಮಥಿಂಗ್ is fishy ಅಂತೇಳಿ. ಆಗ ಬಿ ಪಿ ರೇವಣ್ಣನವರು, ನೀವೇನು ಕ್ವಶನ್ ಮಾಡಬೇಡಿ, ನಾನು ಬರ್ತೀನಿ ಇವಾಗ ಅಂತ ಹೇಳಿ ತಡ ಮಾಡದೆ ಸ್ಟೇಷನಿಗೆ ಬರ್ತಾರೆ. ಇವನ್ನ ತನಿಖೆ ಮಾಡ್ತಿದ್ದ ಬಿ ಪಿ ರೇವಣ್ಣನವರಿಗೆ ಇವನ ಕೈಯಲ್ಲಿದ್ದ ವಸ್ತುಗಳ ಮೇಲೆ ಒಂದು ಸ್ವಲ್ಪ ಕುತೂಹಲ ಮಾಡುತ್ತೆ. ಯಾಕೆ ಅಂತ ಅಂದರೆ, ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರ ಮನೆಯಲ್ಲಿ ಸಿಕ್ಕಂಥ ವಸ್ತುಗಳು ಮತ್ತು ಇವನ ಹತ್ರ ಇರೋ ವಸ್ತುಗಳು ಎರಡು ಹೊಸದಾಗಿ ಮಾಡಿಸಿದ್ದು. ಇದೊಂದು ಲಿಂಕ್ ಅವ್ರ ತಲೆಯಲ್ಲಿ ಓಡೋದಕ್ಕೆ ಶುರು ಆಗುತ್ತೆ. ಬಟ್ ಆದರೆ ಅವ್ರಿಗೊಂದು ಕ್ವಶನ್ ಕೂಡ ಕಾಡೋದಕ್ಕೆ ಶುರು ಆಗುತ್ತೆ. ಅದೇನಂತ ಅಂದರೆ, ಇಂಥ ದೊಡ್ಡ ದರೋಡೆ ಮಾಡಿಬಿಟ್ಟು ಮತ್ತೆ ಇವನ್ಯಾಕೆ ಈ ಥರ ಸಣ್ಣ ಪುಟ್ಟ ಕಳ್ತನದಕ್ಕೆ ಕೈ ಹಾಕ್ತಾನೆ? ಯಾಕೆ ಅಂತ ಅಂದರೆ, ಆ ದರೋಡೆ ಅವ್ರ ಎಲ್ಲ ಲೈಫನ್ನ ಸೆಟಲ್ ಮಾಡಿಸೋಂಥ ದೊಡ್ಡ ದರೋಡೆ ಆಗಿರುತ್ತೆ. ಸೊ ಅದಕ್ಕೆ ಅವರಿಗೆ ಕನ್ಫ್ಯೂಷನ್ ಕೂಡ ಉಂಟಾಗತ್ತೆ. ಬಟ್ ಆದರೂ ಇವರು ಮತ್ತೆ ತನಿಖೆನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ತನಿಖೆ ಮಾಡ್ತಾ ಸ್ಟಾರ್ಟಿಂಗಲ್ಲಿ ಚೆನ್ನ ಏನನ್ನು ಬಾಯಿ ಬಿಡೋದಿಲ್ಲ. ಬಟ್ ಆದರೆ ಇಂಥವ್ರ ಕೈಯಲ್ಲಿ ಬಾಯಿ ಬಿಡಿಸೋದೇ ನಮ್ಮ ಬಿ ಪಿ ರೇವಣ್ಣನವರ ಸ್ಪೆಷಾಲಿಟಿ. ಸೊ ಹಾಗೆ ಮಾತಾಡಿಸ್ತಾ ಮಾತಾಡಿಸ್ತಾ ಚೆನ್ನ ಬಾಯಿ ಬಿಡಲಿಕ್ಕೆ ಶುರು ಮಾಡ್ತಾನೆ. ಸರ್, ನಾನು ಮಾಮೂಲಿ ಕಳ್ಳ. ನಾನು ಮೊದಲು ಭೇಟಿಯಾದದ್ದು ಲಕ್ಕಸಂದ್ರ ಕೃಷ್ಣನನ್ನ. ಅವನ ಜೊತೆ ಇನ್ನಿಬ್ರು ಕೂಡ ಇದ್ರು. ನಾವು ನಾಲ್ಕು ಜನ ಸೇರಿಬಿಟ್ಟು ಒಂದು ಮನೆ ಕಳ್ತನದಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಎಲ್ಲ ಚೆನ್ನಾಗೇ ಇತ್ತು. ನಾವು ಮನೆಗೆ ಹೋಗಿ ಇನ್ನೇನು ಕಳ್ತನ ಶುರು ಮಾಡಬೇಕು ಅನ್ನೋಷ್ಟರಲ್ಲಿ ಅಲ್ಲಿದ್ದ ನಾಯಿ ಬೊಗ್ಲಿಕ್ಕೆ ಶುರು ಮಾಡ್ತು. ನಾಯಿ ಬೊಗಳ್ತಾ ಇರುವ ಸೌಂಡನ್ನು ಕೇಳಿ ಮನೆಯಲ್ಲಿ ಯಾರೋ ಒಬ್ರು ಎದ್ಬಿಟ್ಟು ಲೈಟ್ ಹಾಕಿ ಕಳ್ಳ ಕಳ್ಳ ಅಂತ ಹೇಳಿ ಕಿರ್ಚೋದಕ್ಕೆ ಶುರು ಮಾಡಿಬಿಟ್ರು. ನಾವು ಅಲ್ಲಿಂದ ಓಡಿ ಬಂದ್ಬಿಟ್ವಿ. ಬಟ್ ಇದೆಲ್ಲ ಆದಮೇಲೆ ಈ ಲಕ್ಕಸಂದ್ರ ಕೃಷ್ಣ ಮತ್ತು ಅವನ ಮಾವ ಮತ್ತು ಅವನ ತಮ್ಮ ಸೇರಿಕೊಂಡು ಒಂದು ಮನೆಯಲ್ಲಿ ಕಳ್ತನ ಮಾಡಿ ಅದರಿಂದ ದುಡ್ಡು ಮಾಡಿದ್ದು ನನ್ನ ಕಿವಿಗೆ ಬಿತ್ತು ಅಂತೇಳಿ ಹೇಳ್ತಾನೆ. ಸೊ ಇದು ಹೇಳ್ತಿದ್ದಾಗೆ ಬಿ ಪಿ ರೇವಣ್ಣನವರಿಗೆ ಆಶ್ಚರ್ಯ ಮತ್ತು ಸಂತೋಷ. ಯಾಕೆ ಅಂತ ಅಂದರೆ, ಇವನ ಕಡೆಯಿಂದ ಏನೋ ಒಂದು ಹೊಸ ಕ್ಲೂ ಸಿಗ್ತಾ ಇದೆ. ಯಾವ ಮನೆ ಇರ್ಬೋದು ಅದು, ನೋಡೋಣ ಅಂತೇಳಿ. ಹಾಗೆ ಇವನಿಗೆ ಕರ್ಕೊಂಡ್ಬಿಟ್ಟು ಆ ಮನೆ ಯಾವುದು ಅಂತ ತೋರಿಸು ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಹೋಗಿ ನೋಡ್ತಿದ್ದಾಗೆ ಎಲ್ಲರಿಗೂ ಆಶ್ಚರ್ಯ. ಯಾಕೆ ಅಂತ ಅಂದರೆ ಇವರು ಫಸ್ಟ್ ಕಳ್ತನ ಮಾಡಲಿಕ್ಕೆ ಬಂದಂಥ ಮನೆನೇ ಈ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರು. ಬಟ್ ಆದರೆ ಇವನು ಹೇಳ್ತಿರೋ ಪ್ರಕಾರ ಅವತ್ತು ಇವ್ರ ಕೈಯಲ್ಲಿ ಕಳ್ತನ ಮಾಡ್ಲಿಕ್ಕೆ ಆಗಲಿಲ್ಲ, ಎಲ್ಲ ವಾಪಸ್ ಬಂದ್ಬಿಟ್ರು ಅಂತೇಳಿ. ಬಿ ಪಿ ರೇವಣ್ಣನವರಿಗೆ ಹೊಳಿತು, ನಾವು ಈ ಕೃಷ್ಣನ ಹಿಂದೆ ಬಿದ್ದರೆ ಈ ಕೊಲೆಗಳ ಬಗ್ಗೆ ನಮಗೆ ಬೇಕಾದಂತಹ ಕ್ಲೂ ಸಿಗತ್ತೆ, ಇವನನ್ನು ಫಸ್ಟ್ ಹಿಡ್ಕೊಳ್ಬೇಕು ಅಂತೇಳಿ. ಹಾಗೆ ಅವ್ರ ಟೀಮ್ ಜೊತೆ ಸೇರ್ಕೊಂಡ್ಬಿಟ್ಟು ಅವರೊಂದು ಪ್ಲ್ಯಾನ್ ಮಾಡ್ತಾರೆ. ಕೃಷ್ಣನ್ ಮನೆಗೆ ಹೋಗ್ತಾರೆ. ಈ ಶಿವಚರಣ್ ಸಿಂಗ್ ಅವರು ಮಾಮೂಲಿ ಸಿವಿಲ್ ಡ್ರೆಸ್ಸಲ್ಲಿ ಈ ಕೃಷ್ಣನ್ ಮನೆ ಹತ್ರ ಹೋಗ್ಬಿಟ್ಟು ಎಲ್ಲಿ ಕೃಷ್ಣ ಅಂತೇಳಿ ಕೇಳ್ತಾರೆ. ಅವರು ಏನಾಗಬೇಕಿತ್ತು ಅಂತ ಹೇಳ್ತಾರೆ. ಆಗ ಶಿವಚರಣ್ ಸಿಂಗ್ ಅವರು, ನಾನು ಅವನಿಗೆ ಸ್ವಲ್ಪ ದುಡ್ಡು ಕೊಡಬೇಕಾಗಿತ್ತು, ಅವ್ರು ಬಂದಾಗ ಹೇಳಿ ಅಂತೇಳಿ ಹೇಳ್ತಾರೆ. ಸರಿ, ವೇಟ್ ಮಾಡಿ ಇಲ್ಲೇ ಅಂತ ಹೇಳ್ತಾರೆ ಅವರ ಹೆಂಡತಿ. ಹೆಂಡತಿ ಅಲ್ಲ ಅವಳು, ಈ ಕೃಷ್ಣ ಇಟ್ಕೊಂಡಂತ ಒಂದು ಹೆಣ್ಣು. ಸೊ ಹಾಗೆ ವೇಟ್ ಮಾಡಿ ಅಂತ ಹೇಳ್ತಾರೆ. ಬಟ್ ಶಿವಚರಣ್ ಸಿಂಗ್ ಅವರು ಇರ್ಲಿ ಪರವಾಗಿಲ್ಲ, ಅವ್ನು ಬಂದ್ಮೇಲೆ ಬರ್ತೀನಿ ಅಂತೇಳಿ ಹೊರಟೋಗಿ ಅಲ್ಲೇ ಮರೆಯಲ್ಲಿ ನಿಂತ್ಕೊಳ್ತಾರೆ. ಅದೇ ಸಮಯಕ್ಕೆ ಈ ಕೃಷ್ಣ ಅವನ ಬುಲೆಟ್ ಬೈಕಲ್ಲಿ ಬರ್ತಾನಲ್ಲಿಗೆ. ಅಲ್ಲಿ ಬಂದ ಕೂಡಲೇ ಶಿವಚರಣ್ ಸಿಂಗ್ ಅವರು ಅವನ ಮೇಲೆ ಬಿದ್ದುಬಿಟ್ಟು ಅವನನ್ನ ಹಿಡ್ಕೊಳ್ತಾರೆ. ಅವನನ್ನು ಹಿಡ್ಕೊಂಡಿದ್ದ ತಕ್ಷಣನೇ ಆ ಹೆಂಡತಿ ಇರ್ತಾಳಲ್ಲ ಈ ಕೃಷ್ಣಂದು ಹೆಂಡತಿ ಅಂದರೆ ಇಟ್ಕೊಂಡವಳು, ಅವಳು ಬೈಯೋದಕ್ಕೆ ಹಿಡೀ ಶಾಪ ಹಾಕೋದಕ್ಕೆ ಶುರು ಮಾಡ್ತಾಳೆ ಈ ಕೃಷ್ಣನಿಗೆ. ನಾನು ಅವತ್ತೇ ಹೇಳ್ದೆ ನಿಮಗೆ, ಇದನ್ನೆಲ್ಲ ಮಾಡಬೇಡಿ, ಇದೆಲ್ಲ ದೊಡ್ಡ ತುಂಬ ಅಸಹ್ಯ, ಇದರಿಂದ ನಮಗೆ ಶಾಂತಿ ಯಾವತ್ತೂ ಸಿಗಲ್ಲ, ಎಲ್ಲ ಸತ್ತೋಗ್ತೀರಾ ಅಂತ ಹೇಳಿ. ಸೊ ಹಾಗೆ ಈ ಕೃಷ್ಣನನ್ನ ಕರ್ಕೊಂಡು ಸ್ಟೇಷನಿಗೆ ಬರ್ತಾರೆ. ಬಂದಾದ್ಮೇಲೆ ಕೃಷ್ಣನ ತನಿಖೆ ಶುರು ಆಗುತ್ತೆ. ಸ್ಟೇಷನಿಗೆ ಬಂದಾದ್ಮೇಲೆ ಬಿ ಪಿ ರೇವಣ್ಣನವರು ಈ ಕೃಷ್ಣನ ಎನ್ಕ್ವೈರಿ ಶುರು ಮಾಡ್ತಾರೆ. ಇವಾಗ ನಾವು ಇವರು ಹೇಗೆ ಪ್ಲ್ಯಾನ್ ಮಾಡಿದ್ರು, ಹೇಗೆ ಆ ಮನೆಯೊಳಗೆ ಹೋದರು, ಹೇಗೆ ಕಳ್ತನ ಮಾಡಿ ಇವ್ರನ್ನೆಲ್ಲ ಸಾಯಿಸ್ಬಿಟ್ಟು ಬಂದರು ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಕೃಷ್ಣನ ಜೊತೆ ಇಬ್ರು ಇರ್ತಾರಲ್ಲ ಆ, ಸಂಗಡಿಗರು, ಅವನ ಮಾಮ ಮತ್ತೆ ಅವನ ತಮ್ಮ. ಇದ್ರಲ್ಲೊಬ್ರು ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವ್ರ ಮನೆ ಹತ್ರ ಹಾಲು ಹಾಕೋ ಕೆಲಸನ ಮಾಡ್ಲಿಕ್ಕೆ ಶುರು ಮಾಡಿರ್ತಾನೆ. ಇದು ಇವರ ಪ್ಲಾನ್ನ ಒಂದು ಭಾಗ. ಯಾಕೆ ಅಂತ ಅಂದ್ರೆ ಲಾಸ್ಟ್ ಟೈಮ್ ಇವ್ರು ಆ ಮನೆಗೆ ಕಳ್ತನ ಮಾಡ್ಲಿಕ್ಕೆ ಹೋದಾಗ ಆ ಮನೇಲಿದ್ದ ನಾಯಿ ಬೊಗಳಿ ಇನ್ ಉಳ್ದೋರಿಗೆಲ್ಲ ಎಚ್ಚರ ಆಗಿ ಇವರ ಪ್ಲಾನ್ ಫ್ಲಾಪ್ ಆಗಿರುತ್ತೆ. ಸೊ ಅದಕ್ಕೆ ಇವನು ಹಾಲು ಹಾಕೋದೊಂದು ನೆಪದಲ್ಲಿ ಅವ್ರ ಮನೇಲಿದ್ದ ನಾಯಿ ಜೊತೆ ಸ್ನೇಹ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಸೊ ಹಾಗೆ ಈ ರೂಢಿ ಆಗೋಗತ್ತೆ ಇವನಿಗೆ ಈ ನಾಯಿ ಜೊತೆ. ಸೊ ಅದಕ್ಕೋಸ್ಕರ ಅವತ್ತಿನ ದಿನ ಇವರು ಮನೆಗೆ ಬಂದರೂ ಕೂಡ ಆ ನಾಯಿ ಬೊಗಳೋದಿಲ್ಲ.
ಈ ವ್ಯಕ್ತಿ ಫಸ್ಟಿಗೆ ಹೋಗ್ಬಿಟ್ಟು ಆ ನಾಯಿಗೆ ಊಟ ಇಡ್ತಾನೆ. ಆ ಊಟದಲ್ಲಿ ಮದ್ದು ಹಾಕಿರ್ತಾರೆ. ಸೊ ಅದಾದ ನಂತರ ಇವತ್ತು ಇವ್ರ ಕೈಯಲ್ಲಿ ಚೆನ್ನ ಸಿಕ್ಕಿರೋದಿಲ್ಲ, ಚೆನ್ನ ಇವ್ರ ಜೊತೆ ಕಳ್ತನಕ್ಕೆ ಬಂದಿರೋದಿಲ್ಲ. ಸೊ ಹಾಗಾಗಿ ಇವ್ರು ಮೂರೇ ಜನ ಈ ಮನೆಯೊಳಗೆ ಕಾಂಪೌಂಡಿಂದ ಜಂಪ್ ಮಾಡಿಬಿಟ್ಟು, ಮೇನ್ ಡೋರ್ ಓಪನ್ ಮಾಡೋದಿಲ್ಲ ಇವರು, ಕಾಂಪೌಂಡಿಂದ ಜಂಪ್ ಮಾಡಿ ಈ ಕಿಟಕಿ ರಾಡ್ ಇರುತ್ತಲ್ಲ ಅದನ್ನ ಮೂರು ಜನ ಬಲವಾಗಿ ಎಳೆದ್ಬಿಟ್ಟು ಒಬ್ಬ ತೂರಿ ಹೋಗೋಷ್ಟು ಜಾಗನ ಮಾಡಿಕೊಂಡು ಒಬ್ರಾದ್ಮೇಲೆ ಒಬ್ರು ಮನೆಯೊಳಗೆ ಹೋಗಿ ಹೋಗ್ತಿದ್ದವರೇ ಅವರ ಆ ಹಾರೆಕೋಲಿಂದ ಈ ಕೊಲೆಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಕೊಲೆಗಳನ್ನ ಮಾಡಿ ಅಲ್ಲಿದ್ದಂತಹ ಚಿನ್ನಾಭರಣಗಳನ್ನ ಅವ್ರು ತಂದಿದ್ದಂತಹ ಬ್ಯಾಗಲ್ಲಿ ಮತ್ತೆ ಜೋಬಲ್ಲಿ ಎಲ್ಲ ಸೇರ್ಸೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಈ ಜೋಬಲ್ಲಿ ಚಿನ್ನಾಭರಣಗಳನ್ನ ತುಂಬೋ ಟೈಮಲ್ಲಿ ಇವ್ರ ಹತ್ರ ಇದ್ದಿದ್ದು ಆ ಥಿಯೇಟರ್ನ ಮೂರು ಟಿಕೆಟ್, ಇವರು ಸಿನಿಮಾಗೆ ಹೋಗಿ ಬಂದಿರ್ತಾರಲ್ಲ ಆ ಥಿಯೇಟರ್ನ ಮೂರು ಟಿಕೆಟ್ ಅಲ್ಲೇ ಬಿದ್ದೋಗಿರತ್ತೆ. ಇವರಿಗೆ ಗೊತ್ತಿಲ್ಲದೆ ಇವರಲ್ಲೊಂದು ಕ್ಲೂನ ಬಿಟ್ಟೋಗಿರ್ತಾರೆ. ಬಟ್ ಇವರು ಸ್ವಲ್ಪ ದೊಡ್ಡರು ಕೂಡ ಅನ್ಸುತ್ತೆ ನನಗೆ. ಯಾಕೆ ಅಂತ ಅಂದ್ರೆ ಕೊಲೆ ಎಲ್ಲ ಮಾಡಾದ್ಮೇಲೆ ಯಾರು ತಾನೇ ಕೊಲೆಗೆ ಉಪಯೋಗಿಸಿದಂಥ ಆಯುಧಗಳನ್ನ ಅಲ್ಲೇ ಬಿಟ್ಟೋಗಿರ್ತಾರೆ. ಬಟ್ ಇವರು ಕೊಲೆಗೆ ಉಪಯೋಗಿಸಿದಂತಹ ಎಲ್ಲ ಆಯುಧಗಳನ್ನ ಅಲ್ಲೇ ಬಿಟ್ಟೋಗಿರ್ತಾರೆ. ಸೊ ಹೀಗೆ ಪೊಲೀಸರಿಗೆ ಒಂದಾದ್ಮೇಲೆ ಒಂದು ಸಾಕ್ಷಿ ಸಿಗೋದಕ್ಕೆ ಶುರು ಆಗತ್ತೆ. ಇವಾಗ ಕೃಷ್ಣ ಮಾತ್ರ ಸಿಕ್ಕಿದ್ದಾನೆ, ಅವನ ಸಂಗಡಿಗರು, ಅವನ ತಮ್ಮ ಮತ್ತೆ ಮಾವ ಸಿಗೋದಿಲ್ಲ. ಹೀಗೆ ಒಂದು ಎರಡು ದಿನ ಆಗ್ತಿದ್ದಾಗೆ ಒಂದು ಸೇಟು ಅಂಗಡಿಯಲ್ಲಿ ಈ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವ್ರ ಮನೆಯದ್ದು ಕಳ್ತನ ಮಾಡಿರ್ತಾರಲ್ಲ, ಆ ಚಿನ್ನಾಭರಣನ ಯಾರೋ ಮಾರ್ತಿರೋ ನ್ಯೂಸ್ ಪೊಲೀಸರಿಗೆ ಬರತ್ತೆ. ಸೊ ಹಾಗೆ ಅಲ್ಲಿಗೆ ಹೋದಂಥ ಪೊಲೀಸರಿಗೆ ಇನ್ನೊಬ್ಬ ಕಳ್ಳ ಸಿಗ್ತಾನೆ. ಹಾಗೆ ಇನ್ನ ಸ್ವಲ್ಪ ತನಿಖೆ ಮಾಡಿ ಮೂರನೇ ಕಳ್ಳನನ್ನು ಕೂಡ ಪೊಲೀಸರು ಹಿಡಿತಾರೆ. ಈಗ ಹಿಡಿದು ಇವರನ್ನ ಕೋರ್ಟಿಗೆ ಹಾಜರ್ಪಡಿಸ್ಬೇಕು. ಕೋರ್ಟಿಗೆ ಹಾಜರ್ಪಡಿಸಿದಾಗ ಈ ಕಳ್ಳರು ಪರವಾಗಿ ಅವಾಗಿನ ಪ್ರಸಿದ್ಧ ಲಾಯರ್ ಒಬ್ರು ಕೇಸ್ನ ತಗೊಳ್ತಾರೆ. ಕೇಸ್ನ ತಗೊಂಡು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತಾರೆ ಇವ್ರನ್ನ ಬಿಡ್ಸ್ಕೊಂಬರೋದಕ್ಕೆ. ಬಟ್ ಆದರೆ ಮರಣದಂಡನೆ ಶಿಕ್ಷೆ ಆದೇಶ ಆಗತ್ತೆ. ಅದನ್ನ ಪ್ರಶ್ನೆ ಮಾಡಿ ಈ ಕೃಷ್ಣ ಮತ್ತೆ ಇವರ ಲಾಯರ್ ಹೈಕೋರ್ಟ್, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಎಲ್ಲ ಕಡೆ ಕೂಡ ಮರಣದಂಡನೆನೇ ಆಗತ್ತೆ ಇವರಿಗೆ. ಅದರಲ್ಲಿ ಒಬ್ಬರು ಒಂದು ಸಿಗ್ನೇಚರ್ ಹಾಕೋ ಟೈಮಲ್ಲಿ ಬರ್ದಿರ್ತಾರಂತೆ, ನಾವು ಬೇರೆ ಕೊಲೆಗಳನ್ನ ಬೇಕಿದ್ರೆ ಕ್ಷಮಿಸ್ಬಿಡ್ಬೋದು, ಆದರೆ ಅಲ್ಲಿದ್ದಂತಹ ಎರಡು ಹಸುಗೂಸುಗಳನ್ನ ಕೊಲೆ ಮಾಡಿದಂಥವರಿಗೆ ಮರಣದಂಡನೆ ಶಿಕ್ಷೆ ಆಗಬೇಕು ಅಂತೇಳಿ ಸೈನ್ ಹಾಕಿರ್ತಾರೆ ಅಂತೇಳಿ ಒಬ್ರು ಹೇಳ್ತಾರೆ. ಸೊ ಹಾಗೆ ಇವ್ರ ಮೂರು ಜನಕ್ಕೆ ಮರಣದಂಡನೆ ಆಗತ್ತೆ. ಇದು ಅವಾಗಿನ ಕಾಲದಲ್ಲೇ ತುಂಬ ದೊಡ್ಡ ನ್ಯೂಸ್. ಯಾಕೆ ಅಂತ ಅಂದರೆ ಈ ಸರಣಿ ಕೊಲೆಗಳಾಗ್ತಾ ಇರತ್ತೆ, ಬಟ್ ಆದರೆ ಒಂದೇ ಜಾಗದಲ್ಲಿ ಇಷ್ಟು ಬರ್ಬರವಾಗಿ ಐದಾರು ಜನಗಳ ಕೊಲೆ ಆಗಿರೋದು ಫಸ್ಟ್ ಟೈಮ್ ಆಗಿರತ್ತೆ ಬೆಂಗಳೂರಲ್ಲೇ. ಸೊ ಅದಕ್ಕೋಸ್ಕರ ಇದು ಎಲ್ಲ ಅವಾಗಿನ ಪತ್ರಿಕೆಯಲ್ಲೂ ಫ್ರಂಟ್ ಪೇಜಲ್ಲಿ ಬಂದಿರೋಂಥ ನ್ಯೂಸ್. ಇದಿಷ್ಟಾಗಿ ಈ ಕೇಸ್ ಕ್ಲೋಸ್ ಆಗಿ ಗಲ್ಲು ಶಿಕ್ಷೆ ಕೂಡ ಆದ್ಮೇಲೂ ಇಲ್ಲಿ ಕೆಲವೊಂದು ಪ್ರಶ್ನೆಗಳು ಮೂಡತ್ತೆ. ಅದೇನು ಅಂತ ಅಂದರೆ, ಈ ಕಸುಬುದಾರರಾಗಿದ್ದವರಿಗೆ ಈ ಮನೆಯಲ್ಲಿ ಮಲಗಿದ್ದಂತಹ ರತ್ನ ಮತ್ತೆ ಪ್ರಸನ್ನಾಳು ಕಾಣಿಸೋದೇ ಇಲ್ವಾ? ಮತ್ತು ಇಷ್ಟೆಲ್ಲ ಕೊಲೆ ಆಗಿ ಸೌಂಡ್ ಆದರೂ ಕೂಡ ಈ ಮಲಗಿದ್ದ ರತ್ನ ಮತ್ತೆ ಪ್ರಸನ್ನಾಳಿಗೆ ಎಚ್ಚರಣೆ ಆಗಲ್ವಾ? ಈ ಪ್ರಶ್ನೆಗಳು ಯಾಕೆ ಮೂಡತ್ತೆ ಅಂತ ಅಂದರೆ, ಈ ರಂಗವಿಲಾಸ್ ಬಂಗಲೆಗಳಲ್ಲಿ ಇದೇ ಮೊದಲನೇ ಸಾರಿ ಹತ್ಯೆಗಳಾಗಿರೋದಲ್ಲ. ಇದಕ್ಕಿಂತ ಮುಂಚೆ ಎರಡು ಕೊಲೆಗಳಾಗಿರುತ್ತೆ. ಅದು ಯಾರ್ದು ಅಂತ ಅಂದರೆ ಶ್ರೀನಿವಾಸ್ ಮತ್ತು ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರ ಮಗನದ್ದು. ಇವ್ರ ಮಗ ಹೇಗೆ ಸತ್ತಿದ್ದ ಅಂತ ಅಂದರೆ, ಫುಡ್ ಪಾಯ್ಸನಿಂಗ್ ಆಗಿ, ಇವನೊಂದ್ಸತಿ ಟ್ರಿಪ್ಪಿಗೆ ಹೋಗ್ಬಿಟ್ಟು ವಾಪಸ್ ಬರುವಾಗ ಫುಡ್ ಪಾಯ್ಸನಿಂಗ್ ಆಗಿ ಸತ್ತ ಅಂತೇಳಿ ವಿಷಯ ಬರುತ್ತೆ. ಬಟ್ ಆದರೆ ಇವನ ಜೊತೆ ಇದ್ದವರಿಗೆ ಯಾರಿಗೂ ಕೂಡ ಫುಡ್ ಪಾಯ್ಸನಿಂಗ್ ಆಗಿರಲ್ಲ, ಬರೀ ಇವನಿಗೆ ಮಾತ್ರ ಯಾಕಾಗಿರತ್ತೆ? ಆ್ಯಂಡ್ ಈ ಸಮಯದಲ್ಲಿ ಕೂಡ ಈ ಶಾರದಮ್ಮ ತುಂಬ ಓವರ್ ಆಕ್ಟಿಂಗ್ ಮಾಡ್ತಾ ಇರ್ತಾಳೆ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಅಥವಾ ಈ ಶಾರದಮ್ಮನೇ ಈ ಆಸ್ತಿಗಳಿಗೋಸ್ಕರ ಇವರಿಗೆ ಸುಪಾರಿ ಕೊಟ್ಟು ಈ ಕೆಲಸ ಮಾಡಿಸಿದ್ಲ ಅನ್ನೋ ಕ್ವಶನ್ ಕೂಡ ಇಲ್ಲಿ ಮೂಡಿ ಬರುತ್ತೆ. ಇದೆಲ್ಲದ್ರ ನಡುವೆ ಈ ರಂಗಲಕ್ಷ್ಮಿ ಐ ವೀಕ್ನೆಸ್ ಆಗಿದ್ದವಳನ್ನ ಯಾಕೆ ಕೋರ್ಟಲ್ಲಿ ಸಾಕ್ಷಿಯಾಗಿ ತಗೊಂಡ್ ಬರೋದಕ್ಕೆ ಅವ್ರ ಕಡೆ ಲಾಯರ್ಗಳು ಬಿಡೋದಿಲ್ಲ ಅನ್ನೋ ಕ್ವಶನ್ ಕೂಡ ಇದೆ ಇಲ್ಲಿ. ಹೇಳೋ ಪ್ರಕಾರ ಅವಳು ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾಳೆ ಈ ದೃಶ್ಯನೆಲ್ಲ ನೋಡ್ಬಿಟ್ಟು, ಅದಕ್ಕೋಸ್ಕರ ಅವಳಿಗೆ ಕೋರ್ಟಲ್ಲಿ ಸಾಕ್ಷಿಯಾಗಿ ತಗೊಳ್ಳೋದಿಕ್ಕೆ ಆಗೋದಿಲ್ಲ, ಅವಳ ಮನಸ್ಥಿತಿ ಸರಿಯಾಗಿಲ್ಲ ಅಂತೇಳಿ ಅವ್ರ ಕಡೆ ಲಾಯರ್ಗಳು ಹೇಳ್ತಾರೆ. ಬಟ್ ಆದರೂ ಇದು ಕೂಡ ಒಂದು ಕ್ವಶನ್ ಮಾರ್ಕ್.
ಮತ್ತೆ ಅಕಸ್ಮಾತ್ ಇವತ್ತು ಈ ಕೇಸಲ್ಲಿ ಈ ಕಳ್ಳರು ಸಿಕ್ಕಾಕೊಳ್ದೆ ಹೋಗಿದ್ದಿದ್ರೆ, ಇನ್ನ ತನಿಖೆ ಮಾಡಿದ್ರೆ ಈ ಕೇಸಿಗೆ ಇನ್ನೂ ಬೇರೆ ಆ್ಯಂಗಲ್ಗಳು ಸಿಗ್ತಾ ಇದ್ವಾ, ಅಥವಾ ಇದಕ್ಕೆ ನಿಜವಾದಂತಹ ರೀಸನ್ ಗೊತ್ತಾಗ್ತಾ ಇತ್ತಾ ಅನ್ನೋದೇ ಇಲ್ಲಿನ ಒಂದು ದೊಡ್ಡ ಪ್ರಶ್ನೆ. ಯಾಕೆ ಅಂತ ಅಂದ್ರೆ ಇಲ್ಲಿ ನೆಕ್ಸ್ಟ್ ಪೀಳಿಗೆಗೆ ಯಾರ್ಯಾರಿದ್ರೋ ಅಂದ್ರೆ ಈ ಲವಕುಶ ಮಕ್ಕಳು ಮತ್ತೆ ಅವರ ಶ್ರೀನಿವಾಸ ಅಯ್ಯಂಗಾರ್ ಅವರ ಹೆಂಡತಿ ಮತ್ತೆ ಅವರಮ್ಮ, ಅಂದ್ರೆ ಅವರಮ್ಮ ಇದನ್ನೆಲ್ಲ ನೋಡಿ ಅವ್ರಿಗೆ ಎಚ್ಚರ ಆಗಿದ್ದಕ್ಕೆ ಅವ್ರಿಗೆ ಸಾಯಿಸಿದ್ರು ಅಂತ ಹೇಳ್ಬೋದು. ಬಟ್ ಆದ್ರೆ ಇಲ್ಲಿ ಮೇನ್ ಸಾಯಿಸಿರೋದೆ ಈ ಲವಕುಶ ಮಕ್ಕಳನ್ನ ಮತ್ತೆ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವ್ರನ್ನ ಮತ್ತೆ ಅವರ ಹೆಂಡತಿನ. ಈ ಹೆಣ್ಣು ಸಂತಾನನ ಅವ್ರೇನು ಜಾಸ್ತಿ ಏನು ಮಾಡಿರೋದಿಲ್ಲ. ಯಾಕೆ ಅಂತಂದ್ರೆ ರಂಗಲಕ್ಷ್ಮಿಗೂ ಸುಮಾರು ಹೊಡೆದು ಬಿಟ್ಟು ಬಿಟ್ಟಿರ್ತಾರೆ, ಅವಳಿಗೆ ಸಾಯಿಸಿರೋದಿಲ್ಲ. ಇದು ಮೇಲ್ನೋಟಕ್ಕೆ ಒಂದು ಪ್ಲಾನ್ ಅಂತ ಕೂಡ ಅನ್ಸೋದಕ್ಕೆ ಶುರು ಆಗತ್ತೆ. ಬಟ್ ಪೊಲೀಸರು ಹೇಳೋ ಪ್ರಕಾರ ಇದೆಲ್ಲ ಊಹಾಪೋಹಗಳು. ಇದು ಬರೀ ಮನೆ ಕಳ್ತನಕ್ಕೆ ಬಂದವರು ಮಾಡಿದಂತಹ ಕೃತ್ಯ ಅಂತೇಳಿ ಅವ್ರು ಹೇಳ್ತಾರೆ. ಬಟ್ ಆದ್ರೆ ಇನ್ನೂ ಸುಮಾರಷ್ಟು ಜನಗಳು ಈ ಕೇಸಾಗಿ ಇಷ್ಟು ವರ್ಷ ಆದ್ರೂ ಒಬ್ಬೊಬ್ರು ಬಾಯಲ್ಲಿ ಒಂದೊಂದು ರೀತಿ ಮಾತುಗಳು ಬರುತ್ತೆ. ಕೆಲವೊಬ್ರು ಹೇಳ್ತಾರೆ ಈ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರೇ ಕೆಲವೊಂದು ಕೊಲೆಗಳನ್ನ ದರೋಡೆಗಳನ್ನ ಮಾಡಿಸಿದ್ದಾರೆ, ಹಾಗೆ ಅವರ ಬಿಸ್ನೆಸ್ಸಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದ್ದಕ್ಕೆ ಅವ್ರದ್ದು ಕೊಲೆಗಳನ್ನ ಅವ್ರ ಕಡೆಯವರೇ ಅವ್ರ ಕಕ್ಷಿದಾರರುಗಳೇ ಮಾಡಿದ್ದಾರೆ ಅಂತೇಳಿ. ಮತ್ತೆ ಇನ್ನು ಕೆಲವೊಬ್ರು ಹೇಳ್ತಾರೆ ಇವ್ರ ಮನೆಯಲ್ಲಿದ್ದಂತಹ ಆಸ್ತಿಗೋಸ್ಕರ ಇವರ ಸಂಬಂಧಿಕರೇ ಈ ಕೊಲೆಗಳನ್ನ ಮಾಡಿದ್ದಾರೆ ಅಂತೇಳಿ. ಆದ್ರೆ ಇದೆಲ್ಲದೂ ಊಹಾಪೋಹಗಳು ಮಾತ್ರ ಇದುವರೆಗೂ. ಇದನ್ನ ಹುಡುಕಿಕೊಂಡು ಹೋದವರು ಯಾರೂ ಇಲ್ಲ. ಇನ್ನೂ ಈ ಕ್ವಶನ್ಗಳಿಗೆ ಪೂರ್ಣ ರೀತಿಯಿಂದ ಆನ್ಸರ್ ಸಿಕ್ಕಿಲ್ಲ. ಶ್ರೀನಿವಾಸ್ ಹೇಗೆ ಸತ್ತ, ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಅವರ ಮಗ ಹೇಗೆ ಸತ್ತ, ಮತ್ತೆ ಈ ಶಾರದಮ್ಮ ಇವಳ್ಯಾಕೆ ಅವ್ರ ಮಧ್ಯೆ ಕನೆಕ್ಷನ್ ಇಲ್ಲ ಅಂತ ಅಂದ್ರು ಯಾಕೆ ಅವತ್ತಷ್ಟು ಓವರ್ ಆಕ್ಟಿಂಗ್ ಮಾಡ್ತಾ ಇದ್ಲು, ಈ ಎಲ್ಲ ವಿಷಯಗಳಿಗೋಸ್ಕರ ಇನ್ನೂ ಈ ರಂಗವಿಲಾಸ್ ಬಂಗಲೆಯ ಕೊಲೆಗಳು ನಿಗೂಢವಾಗೇ ಉಳಿದೋಗಿದೆ. ಇದು ವೀಕ್ಷಕರೇ ರಂಗವಿಲಾಸ್ ಬಂಗಲೆಯ ಕೊಲೆಗಳ ಬಗ್ಗೆ ಆಗಿತ್ತು. ಇದೇ ರೀತಿ ನಿಮಗೆ ಇನ್ನೂ ಬೇರೆ ಬೇರೆ ವಿಷಯಗಳ ಬಗ್ಗೆ ವಿಡಿಯೋಗಳು ಬೇಕಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.